ಆಹೋಸ್ತ್ವಾ ಆಹೋಸ್ತ್ವಾ ಆ ಹುಸ್ತ್ವಾ ಹೂ ನಂತರ ಮೂರು ವ್ಯಂಜನಗಳಿಂದ ಕೂಡಿದ ಸಂಯುಕ್ತಕ್ಷರ ಬಂದಿದೆ ಅರ್ಧಸ ಅರ್ಧತ ಪೂರ್ತಿ ವಾ. ಆಹೋಸ್ತ್ವಾ ಹುಸ್ವಾ ಮೃಷಯಸ್ ಸರ್ವೇ ಮೃಷಯಸ್ ಮೃ ನಂತರ ಮೂರ್ಧನ್ಯ ಮೃಷಯಸ್ ಸರ್ವೇ देवर्षेर् नारदस्तथा देवर्षेर् नारदस्तथा देले आघात नारदस्तथा कोने था महाप्राण दीर्घ मे नोडोण असितो देवलो असितो ತೋ ದೀರ್ಘ ದೇವಲೋ ವ್ಯಾಸಸ್ ದೇವಲೋ ನಲ್ಲಿ ಲೋ ದೀರ್ಘ ಬಂದು ನಂತರ ಆಘಾತ ದೇವಲೋ ವ್ಯಾಸಸ್ ಸ್ವಯಂ ಚೈವ ಬ್ರವೀಷಿ ಮೇ ಕೊನೆ ಚರಣದಲ್ಲಿ ಒಂದೇ ಆಘಾತ ಚೈವನಲ್ಲಿನ ವ ಮೇಲೆ ಆಘಾತ ಮುಂದಿನ ಶಬ್ದ ಬ್ರವೀಷಿ ಬ್ರ ಸಂಯುಕ್ತಕ್ಷರದೊಂದಿಗೆ ಪ್ರಾರಂಭ ಆಗ್ತಾ ಇದೆ ಅದಕ್ಕಾಗಿ ಚೈವ ಬ್ರವೀಷಿ ಬ್ರವೀಷಿ ಶಬ್ದದಲ್ಲಿ ವಿ ದೀರ್ಘ ಶಿ ರಸ್ವ ಬರಬೇಕು ಸ್ವಯಂ ಚೈ ವೀಷಿ ಮೇ ನೋಡೋಣ ಪೂರ್ತಿ ಶ್ಲೋಕ ಆ ुस्त्वा मृषयः सर्वे देवर्षिर्नारदस्तथा असितो देवलोऽव्यासस्वयं चैव ब्रवीर्षि मे र r